Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ಮನೇಲೇ ಇರುವಂತಹ ಸಾಮಗ್ರಿಗಳನ್ನು ಬಳಸ್ಕೊಂಡು ಬೇಕರಿಗಿಂತಲೂ ಸೂಪರ್ ಆಗಿರುವಂತಹ ಬಾದುಷಾನ ಮನೇಲೇ ಹೇಗೆ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ನೋಡಿದ ಮೇಲೆ ನಿಮ್ಗನ್ಸುತ್ತೆ ಇಷ್ಟು ಸುಲಭನ ಬಾದುಷಾನ ಮಾಡೋದು ಅಂತ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನು ಹಿಟ್ಟನ್ನು ಕಲಸೋದಕ್ಕೆ ಒಂದು ಅಗಲವಾಗಿರುವಂತಹ ಪಾತ್ರೆನ ತಗೊಂಡಿದ್ದೀನಿ. ಆ ನಂತರ 250 ಗ್ರಾಮ್ ಆಗುವಷ್ಟು ಅಥವಾ ಒಂದು ದೊಡ್ಡ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಅದಕ್ಕೆ ಅರ್ಧ ಚಮಚ ಆಗುವಷ್ಟು ಬೇಕಿಂಗ್ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಇದು ಬೇಕಿಂಗ್ ಸೋಡಾ ಅಲ್ಲ, ಇದು ಬೇಕಿಂಗ್ ಪೌಡರು, ಕೇಕ್ಗೆಲ್ಲ ಬಳಸ್ತೀವಲ್ಲ ಅದು. ಆನಂತರ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಸೇರಿಸಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಿಮ್ಮ ಹತ್ರ ಬೇಕಿಂಗ್ ಪೌಡರ್ ಇಲ್ಲ ಅನ್ನೋದಾದರೆ ಬೇಕಿಂಗ್ ಸೋಡಾ ಕೂಡ ಬಳಸಬಹುದು. ಬೇಕಿಂಗ್ ಸೋಡಾ ಬಳಸಿದ್ರೆ ಅದ್ರ ಜೊತೆಗೆ ಒಂದು 2-3 ಚಮಚ ಗಟ್ಟಿ ಮೊಸರನ್ನು ಸಹ ಸೇರಿಸಿ, ಆನಂತರ 3 ಚಮಚ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪದ ಬದಲಿಗೆ ನೀವು ಎಣ್ಣೆ ಕೂಡ ಸೇರಿಸ್ಬೋದು. ಈಗ ತುಪ್ಪ ಮತ್ತು ಮೈದಾ ಹಿಟ್ಟಿನ ಜೊತೆಗೆ ಸೇರಿಸಿರುವಂತಹ ಪದಾರ್ಥಗಳೆಲ್ಲ ಚೆನ್ನಾಗಿ ಬೆರೆಯೋ ಥರ ಮಿಕ್ಸ್ ಮಾಡಬೇಕು. ಹಿಟ್ಟನ್ನು ಹೇಗೆ ಕಲಿಸ್ತೀವಿ ಅನ್ನೋದ್ರ ಮೇಲೆ ಬಾದುಷಾ ಚೆನ್ನಾಗಿ ಬರುತ್ತೆ. ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ಕಲಿಸ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬಾದುಷಾ ಬರುತ್ತೆ. ಇವಾಗ ನೋಡಿ, ಎರಡೂ ಕೈಯಲ್ಲಿ ನಾನು ತುಪ್ಪ ಮತ್ತು ಮೈದಾ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡಿದ್ದಾಗಿದೆ. ಇದು ಹೇಗಿರಬೇಕು ಅಂದರೆ ಗಟ್ಟಿಯಾಗಿ ಉಂಡೆ ಕಟ್ಟೋದಲ್ಲ, ನಾವು ನಿಧಾನಕ್ಕೆ ಮೈದಾ ಹಿಟ್ಟನ್ನು ತಗೊಂಡು ಲೈಟಾಗಿ ಪ್ರೆಸ್ ಮಾಡಿದ್ರೂ ಕೂಡ ಅದು ಉಂಡೆ ಆಗಬೇಕು. ಆ ಥರ ನಾವು ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಆ ನಂತರ ನಾನಿಲ್ಲಿ ಹಾಲನ್ನು ಸೇರಿಸಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಇದ್ರ ಬದಲಿಗೆ ನೀವು ನೀರನ್ನು ಕೂಡ ಬಳಸಬಹುದು, ಬಟ್ ಹಾಲೇನು ಜಾಸ್ತಿ ಹಿಡ್ಸಲ್ಲ, ಸ್ವಲ್ಪ ಆದರೆ ಸಾಕಾಗತ್ತೆ. ಹಾಲಿನಲ್ಲೇ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ, ರುಚಿನೂ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಏನಂದರೆ ಹಿಟ್ಟನ್ನು ತುಂಬ ಪ್ರೆಷರ್ ಕೊಟ್ಬಿಟ್ಟು ಕಲಸೋದು ಬೇಡ, ಸುಮ್ಮನೆ ನಿಧಾನಕ್ಕೆ ಕಲಸಿ ಈ ಥರ ಮಾಡ್ಕೊಳ್ಳಿ. ಇಲ್ಲಾಂದರೆ ಲೇಯರ್ಗಳು ಕ್ರಿಯೇಟ್ ಆಗೋದಿಲ್ಲ ಅದರಲ್ಲಿ. ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಇದನ್ನು ಈಗ ಒಂದು 20 ನಿಮಿಷ ನೆನೆಸೋದಕ್ಕೆ ಇಡ್ತೀನಿ. ಹಿಟ್ಟು ನೆನೆಯೋಷ್ಟರಲ್ಲಿ ನಾವು ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ. ಸಕ್ಕರೆ ಪಾಕ ಮಾಡೋದಕ್ಕೆ ನಾನು ಯಾವ ಕಪ್ಪಲ್ಲಿ 1 ಕಪ್ ಮೈದಾ ಹಿಟ್ಟನ್ನು ತಗೊಂಡಿದ್ನೋ ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ಸಕ್ಕರೆ, ಅರ್ಧ ಕಪ್ಪಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಈಗ ಸಕ್ಕರೆ ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಕರಗೋವರೆಗೂ ಫ್ಲೇಮ್ನ ಮೀಡಿಯಮ್ಮಲ್ಲಿ ಇಟ್ಕೊಳ್ಳಿ. ಸಕ್ಕರೆ ಕರಗದ ನಂತರ ಫ್ಲೇಮ್ನ ಬೇಕಿದ್ದರೆ ಹೈ ಮಾಡ್ಕೊಳ್ಳಿ. ಇವಾಗ ನೋಡಿ, ಸಕ್ಕರೆ ಕರಗಿ ಚೆನ್ನಾಗಿ ಕುದೀತಾ ಇದೆ.
ಈ ಕುದಿಯುವಂತಹ ಸಕ್ಕರೆ ಪಾಕಕ್ಕೆ 2 ಏಲಕ್ಕಿನ ಸ್ವಲ್ಪ ಬಾಯಿ ಬಿಡಿಸಿ ಸೇರಿಸ್ತಾ ಇದ್ದೀನಿ. ಈ ಥರ ಮಾಡಿದ್ರೆ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಂತರ ಒಂದು ಸ್ವಲ್ಪ ಕೇಸರಿನ ನೆನೆಸಿಟ್ಟಿದ್ದೆ ನೀರಲ್ಲಿ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಇದರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಕೇಸರಿ ಇಲ್ಲ ಅಂದರೆ ಫುಡ್ ಕಲರ್ ಕೂಡ ಆ್ಯಡ್ ಮಾಡ್ಬೋದು, ಬೇಡ ಅಂದರೆ ಹಾಗೆ ಕೂಡ ಮಾಡ್ಕೋಬಹುದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದನ್ನು ಅಂಟು ಪಾಕ ತಗೋಬೇಕು. ಅಂದರೆ ಇನ್ನೇನು ಸ್ವಲ್ಪ ಕುದಿಸಿದ್ರೆ ಒಂದೆಳೆ ಪಾಕ ಬರುತ್ತೆ ಅನ್ನೋವಾಗಲೇ ನಾವು ಗ್ಯಾಸ್ನ ಆಫ್ ಮಾಡಿಕೊಂಡ್ರೆ ಆ ಬಿಸಿಗೇ ಅದು ಮುಚ್ಚಿಟ್ಟಾಗ ಒಂದೆಳೆ ಪಾಕ ಥರ ಆಗಿಬಿಡುತ್ತೆ. ಹಾಗಾಗಿ ನಾವು ಇನ್ನೇನು ಒಂದೆಳೆ ಪಾಕ ಬರುತ್ತೆ ಅನ್ನೋವಾಗಲೇ ಗ್ಯಾಸ್ನ ಆಫ್ ಮಾಡ್ಕೋಬೇಕು. ಇವಾಗ ನೋಡಿ, ಗ್ಯಾಸ್ನ ಆಫ್ ಮಾಡಿದ ನಂತರ ಅರ್ಧ ಚಮಚ ಆಗುವಷ್ಟು ನಿಂಬೆ ರಸನ ಸೇರಿಸ್ತಾ ಇದ್ದೀನಿ. ಬಾದುಷದ ಮೇಲೆ ತುಂಬ ಸಕ್ಕರೆ ಪಾಕ ನಿಂತ್ಕೊಂಡು ಗಟ್ಟಿಯಾಗಿ ಸಕ್ಕರೆ ಸಕ್ಕರೆ ಆಗಿರುತ್ತಲ್ಲ, ಅದನ್ನು ತಪ್ಪಿಸೋದಕ್ಕೆ ಇಲ್ಲಿ ನಿಂಬೆ ರಸನ ಸೇರಿಸ್ತಾ ಇದ್ದೀನಿ. ಆ ಥರ ಸಕ್ಕರೆ ಪಾಕ ಇಷ್ಟ ಅನ್ನೋದಾದರೆ ನಿಂಬೆ ರಸನ ಸ್ಕಿಪ್ ಮಾಡಿ. ಈಗ ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಸೈಡ್ಗೆ ಎತ್ತಿಟ್ಕೊಳ್ತೀನಿ. ನಂತರ ಹಿಟ್ಟನ್ನು ಕಲಸಿಟ್ಟಿದ್ವಲ್ಲ, ಆ ಹಿಟ್ಟು ಒಂದು 20 ನಿಮಿಷ ಚೆನ್ನಾಗಿ ನೆಂದಿದೆ. ನೋಡ್ತಾ ಇದ್ದೀರಲ್ಲ, ಸಾಫ್ಟಾಗಿದೆ ಮತ್ತು ಲೇಯರ್ಗಳು ಹಾಗೇ ಇದೆ. ಇದನ್ನು ಜೋರಾಗಿ ಪ್ರೆಷರ್ ಕೊಟ್ಬಿಟ್ಟು ನಾದಿದ್ರೆ ನಾರ್ಮಲ್ ಪೂರಿ ಹಿಟ್ಟಿನ ಥರ ಆಗೋಗುತ್ತೆ. ಹಾಗಾಗಿ ಇದನ್ನು ಇನ್ನೇನು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋದು ಬೇಡ, ಇದು ಹೇಗಿದೆಯೋ ಹಾಗೇ ನಾವು ಉಂಡೆ ಕಟ್ಕೊಂಡು ಬಾದುಷಾನ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಮತ್ತೆ ಈ ಹಿಟ್ಟನ್ನು ಕಲಿಸ್ತಾ ಇಲ್ಲ, ಹಾಗೇ ಉಂಡೆ ಮಾಡ್ಕೊಳ್ತೀನಿ. ಈ ಥರ ಮಾಡೋದ್ರಿಂದ ಅದರಲ್ಲಿ ಇರೋ ಲೇಯರ್ಗಳು ಹಾಗೇ ಇರುತ್ತೆ. ಬೇಕ್ರಿಗಳಲ್ಲಿ ಸಿಗುತ್ತಲ್ಲ ಬಾದುಷಾ, ಅದೇ ಥರ ಬಾದುಷಾ ಬರುತ್ತೆ. ಮತ್ತು ಇದರಿಂದ ಒಳಗಡೆ ಕೂಡ ಚೆನ್ನಾಗಿ ಬೇಯುತ್ತೆ. ಈ ಥರ ಉಂಡೆ ಮಾಡಿಕೊಂಡು ಮಧ್ಯದಲ್ಲಿ ಈ ಥರ ಒಂದು ಹೋಲನ್ನು ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಬಾದುಷಾನ ಎಣ್ಣೆಲಿ ಬಿಟ್ಟಾಗ ಚೆನ್ನಾಗಿ ಫ್ರೈ ಆಗುತ್ತೆ. ಅಂದರೆ ಎಲ್ಲ ಕಡೆಯಲ್ಲೂ ಚೆನ್ನಾಗಿ ಬೇಯುತ್ತೆ, ಒಳಗಡೆ ಹಿಟ್ಟು ಹಾಗೆ ಉಳ್ಕೊಂಬಿಡುತ್ತೆ ಈ ಥರ ಹೋಲನ್ನು ಮಾಡಿಲ್ಲ ಅಂದರೆ. ಇವಾಗ ನೋಡಿ, ಇದೇ ಥರ ನಾನು ಎಲ್ಲ ಬಾದುಷಾಗಳನ್ನು ರೆಡಿ ಮಾಡಿ ತಗೊಂಡಿದ್ದೀನಿ. ಬರೀ 1 ಕಪ್ಪಷ್ಟು ಮೈದಾ ಹಿಟ್ಟಲ್ಲಿ ನನಗಿಲ್ಲಿ ಸುಮಾರು ಬಾದುಷಾ ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಲೇಯರ್ಗಳು ಕಾಣಿಸ್ತಾ ಇದೆ. ಇದನ್ನು ಎಣ್ಣೆಲಿ ಕರೆದಾಗ ಇನ್ನೂ ಕೂಡ ಅದು ಹೈಲೈಟ್ ಆಗಿ ಬಾದುಷಾ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಈಗ ಈ ಬಾದುಷಾನ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಬಾದುಷಾನ ಫ್ರೈ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಮೀಡಿಯಮ್ ಆಗಿ ಕಾದಿರಬೇಕು. ಮೀಡಿಯಮ್ ಹೀಟಲ್ಲಿರುವಂತಹ ಎಣ್ಣೆಗೆ ಬಾದುಷಾನ ಒಂದೊಂದಾಗಿ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಎಣ್ಣೆನೂ ಮೀಡಿಯಮ್ ಆಗಿ ಕಾದಿರಬೇಕು, ಫ್ಲೇಮ್ ಕೂಡ ಮೀಡಿಯಮಲ್ಲೇ ಇರಬೇಕು.
ಮಧ್ಯೆ ಮಧ್ಯೆ ತುಂಬ ಉರಿ ಕಮ್ಮಿ ಆಯಿತು ಅಂತ ಅನಿಸಿದ್ರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ನಂತರ ಮತ್ತೆ ಮೀಡಿಯಮಲ್ಲೇ ಇಟ್ಕೊಳ್ಳಿ. ಇವಾಗ ನೋಡ್ತಾ ಇದ್ದೀರಲ್ಲ, ಒಂದು ಸಣ್ಣ ಪೋರ್ಕ್ ಅಥವಾ ಸ್ಪೂನನ್ನು ತಗೊಂಡು ಬಾದುಷಾನ ನೀಟಾಗಿ ನಿಧಾನಕ್ಕೆ ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ. ನಿಧಾನಕ್ಕೆ ಬಾದುಷಾಗಳು ಎಣ್ಣೆಯಿಂದ ಮೇಲೆದ್ದು ಬಂದ ಮೇಲೆ ಈ ಥರ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಬಾದುಷಾನ ಫ್ರೈ ಮಾಡ್ಕೊಳ್ಳೋದ್ರಿಂದ ಅದು ಬೇಗ ಕೆಂಪಾಗಿಬಿಡುತ್ತೆ, ಒಳಗಡೆ ಚೆನ್ನಾಗಿ ಬೆಂದಿರಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಬಾದುಷಾನ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಲೇಯರ್ಗಳು ಬಿಟ್ಕೊಂಡಿದೆ, ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಈ ಟೈಮಲ್ಲಿ ನಾನು ಬಾದುಷಾನ ತೆಗೆದು ತಗೊಳ್ತಾ ಇದ್ದೀನಿ. ಎಣ್ಣೆನೆಲ್ಲ ನೀಟಾಗಿ ಬಸ್ದು ತಗೊಳ್ತಾ ಇದ್ದೀನಿ. ನೋಡಿ, ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಈಗ ಇದೇ ಥರ ಮತ್ತೊಂದು ಬ್ಯಾಚನ್ನು ಸಹ ನಾನು ಫ್ರೈ ಮಾಡ್ಕೊಳ್ತೀನಿ. ಅದು ಫ್ರೈ ಆಗೋಷ್ಟರಲ್ಲಿ ನಾವಿಲ್ಲಿ ಬಿಸಿಯಾಗಿರುವಂತಹ ಸಕ್ಕರೆ ಪಾಕಕ್ಕೆ ಫ್ರೈ ಮಾಡ್ಕೊಂಡಿರುವಂತಹ ಬಾದುಷಾನ ಸೇರಿಸೋಣ. ಬಿಸಿ ಬಿಸಿಯಾಗೇ ಇರಬೇಕು, ಬಾದುಷ ಕೂಡ ಬಿಸಿಯಾಗಿರಬೇಕು, ಪಾಕ ಕೂಡ ಬಿಸಿಯಾಗಿರಬೇಕು. ಅಂದಾಗಲೇ ಅದು ಚೆನ್ನಾಗಿ ಪಾಕನ ಹೀರ್ಕೊಳ್ಳುತ್ತೆ. ನೋಡಿ, ಸಕ್ಕರೆ ಪಾಕದಲ್ಲಿ ಬಾದುಷಾನ ಸೇರಿಸಿದ ನಂತರ ಎರಡೂ ಕಡೆ ಕೂಡ ಸ್ವಲ್ಪ ಸ್ವಲ್ಪ ತಿರುಗಿಸಿ ಹಾಕಿ ಬಿಡಬೇಕು. ಈಗ ಮತ್ತೊಂದು ಬ್ಯಾಚನ್ನು ನಾವು ಫ್ರೈ ಮಾಡ್ಕೊಳ್ಳೋದಕ್ಕೆ ಇಟ್ಟಿದ್ವಲ್ಲ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಅದೇ ಸಕ್ಕರೆ ಪಾಕಕ್ಕೆ ಸೇರಿಸ್ತಾ ಇದ್ದೀನಿ. ಈ ಥರ ಈ ಬಾದುಷಗಳನ್ನು ಸಕ್ಕರೆ ಪಾಕದಲ್ಲಿ 20 ನಿಮಿಷ ಹೀಗೆ ನೆನೆಯೋದಕ್ಕೆ ಬಿಡ್ತೀನಿ. ಕೆಲವರು ಇದಕ್ಕಿಂತ ಕಮ್ಮಿನೂ ಸಹ ನೆನೆಸ್ತಾರೆ. ಸ್ವಲ್ಪ ಜಾಸ್ತಿ ನೆನೆಸೋದ್ರಿಂದ 5-10 ನಿಮಿಷದಕ್ಕಿಂತ ಒಂದು 5-10 ನಿಮಿಷ ಜಾಸ್ತಿ ನೆನೆಸೋದ್ರಿಂದ ಪಾಕ ಎಲ್ಲ ಹೀರ್ಕೊಂಡು ಬಾದುಷ ತುಂಬ ಜ್ಯೂಸಿಯಾಗಿ ಚೆನ್ನಾಗಿ ಬಂದಿರುತ್ತೆ. ಇಲ್ಲ ಅಂದರೆ ಒಳಗಡೆ ಪಾಕ ಹೋಗಿರೋದೇ ಇಲ್ಲ. ನೋಡಿ, ಈಗ 20 ನಿಮಿಷದ ನಂತರ ಒಂದೊಂದೇ ಬಾದುಷಾನ ಶುಗರ್ ಸಿರಪ್ಪಿಂದ ತೆಗೆದು ಒಂದು ತಟ್ಟೆಗೆ ತಗೊಳ್ತಾ ಇದ್ದೀನಿ. ಈಗ ಈ ಬಾದುಷಗಳನ್ನೆಲ್ಲ 1 ಗಂಟೆ ಹಾಗೆ ಇಡಬೇಕು. 1 ಗಂಟೆ ಕಳೆದ ನಂತರನೇ ಇದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಕಾಣಿಸ್ತಾ ಇದೆ ಅಲ್ವಾ, ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ನೋಡಿ, 1 ಗಂಟೆ ನಂತರ ತೋರಿಸ್ತಾ ಇದ್ದೀನಿ. ಒಳಗಡೆ ಎಲ್ಲ ಪಾಕನ ಹೀರ್ಕೊಂಡು ಪರ್ಫೆಕ್ಟಾಗಿ ಬಾದುಷಾ ರೆಡಿಯಾಗಿದೆ. ಈ ರೆಸಿಪಿ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ. Bye friends.